ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚೋ ಗಲಾಟೆಗೆ ಹೋದಾಗ ಅವ್ರನ್ನ ಅಮಾಯಕರು ಅಂತ ಕರೀತಾರೆ. ಅಮಾಯಕರು ಮಾಡೋ ಕೆಲಸಗಳ ಇದು. ಯಾವುದೇ ಧಾರಾವಾಹಿ ಇಷ್ಟೊಂದು ಪ್ರ ದೇಶದಲ್ಲಿ ಸಿನಿಮಾಗಳು ಬಂದಿದೆ, ಧಾರಾವಾಹಿಗಳು ಬಂದಿದೆ. ಮಧ್ಯರಾತ್ರಿ ಎರಡು ಗಂಟೆನಲ್ಲಿ ಕೊತ್ತಂಬರಿ ಸೊಪ್ಪು ತರೋ ಘಟನೆನ ಯಾರಾದರೂ ನೋಡಿದ್ದೀರಾ? ಕೆ ಜಿ ಹಳ್ಳಿ ಜೆ ಗಲಾಟೆ ಆದಾಗ ಒಬ್ಬ ಮುಸ್ಲಿಂ ಮಹಿಳೆ ಹೇಳ್ತಾಳೆ, ಎಲ್ಲೂ ಹೋಗಿದೆ ಅಂತ ಎನ್ಕ್ವೈರಿ ಪೊಲೀಸ್ನವ್ರು ಏನ್ಕೊಂಡ್ರೆ ಕೊತ್ತಂಬರಿ ಸೊಪ್ಪು ತರಕ್ಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಅವಳನ್ನ ಅಮಾಯಕರು ಅಂತ ಮಾರನೇ ದಿನ ಇವ್ರು ಕರೀತಾರೆ. ದೇಶ ಇವತ್ತಿಗೆ ಯುದ್ಧ ಬಯಸ್ತಿಲ್ಲ, ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು ಅಂತಿದೆ. ಬುದ್ಧಿ ಕಲಿಸೋದಕ್ಕೆ ಏನು ಮಾಡಬೇಕು? ಮೋದಿ ಸರ್ಕಾರ ತಕ್ಷಣ ಕ್ರಮ ತಗೋತು. ಸಿಂಧೂ ನದಿ ಟ್ರೀಟಿ ಏನಾಗಿತ್ತು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅದನ್ನು ರದ್ದು ಮಾಡಿದೆ. ಇವ್ನು ಲಕ್ಷ್ಮಣ ಹೇಳ್ತಾನೆ, ನೀರು ನಿಲ್ಲಿಸ್ಬಿಟ್ರೆ ಇವ್ರಿಗೇನಾಗ್ತದೆ ಅಂತ. ಲಕ್ಷ್ಮಣಂಗೆ ಹೇಳಿ ನಾಳೆ ಬೆಳಗ್ಗೆ ಆರರಿಂದ ಹತ್ತು ಗಂಟೆ ತನಕ ಅವ್ರ ಮನೇಲಿ ನೀರು ನಿಲ್ಲಿಸ್ಕೊಳ್ಳಿ ಅಂತ ಬೆಳಗ್ಗೆ ಅವನಿಗೆ ಗೊತ್ತಾಗುತ್ತೆ ನೀರು ಇಲ್ದಿದ್ರೆ ಏನಾಗುತ್ತೆ ಅಂತ. ಮನುಷ್ಯರು ನೀರ ಬಗ್ಗೆ ಎರಡೇ ಬಾರಿ ಯೋಚನೆ ಮಾಡೋದು. ಒಂದು ಸುನಾಮಿ ಥರ ಅಥವಾ ಪ್ರವಾಹದ ತುಂಬ ನೀರು ಬಂದಾಗ ಅಥವಾ ಅತಿ ಬರಗಾಲವಾಗಿ ನೀರೇ ಇಲ್ಲದಾಗ ಮಾತ್ರ ನೀರಿಗೆ ಭಯ ಪಡೋದು, ನೀರ ಬಗ್ಗೆ ಯೋಚನೆ ಮಾಡೋದು. ಸಮೃದ್ಧವಾಗಿ ನೀರಿದ್ರೆ ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ.